ಇನ್ನು ಕನ್ನಡದಲ್ಲಿ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ number one T R P serial ಅಂತಂದರೆ ಅದು ಲಕ್ಷ್ಮೀ ಬಾರಮ್ಮ ಅಂತಲೇ ಹೇಳ್ಬೋದು. ಅದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಚಿತ್ರರಂಗಕ್ಕೆ ಬಂದಂಥ ಅತಿ ದೊಡ್ಡ ಸೀರಿಯಲ್ ಅಂತಲೂ ಕೂಡ ಹೇಳ್ಬೋದು. ಕಲರ್ಸ್ ಕನ್ನಡದಲ್ಲಿ ಟಾಪ್ ಒಂದು ಸ್ಥಾನದಲ್ಲಿತ್ತು. ನಂತರ ದಿನಗಳಲ್ಲಿ ಕತೆ ಬದಲಾವಣೆ ಆದಂಥ ಪರಿಣಾಮವಾಗಿ ಟಿ ಆರ್ ಪಿ ಕೂಡ ಕುಸಿತ ಕಾಣ್ತು. ಅದಕ್ಕಾಗಿ ಸೀರಿಯಲ್ ಕೂಡ ಮುಕ್ತಾಯವಾಯಿತು. ಈಗ ಲಕ್ಷ್ಮಿಯವರು ಮದುವೆಯಾಗಿ ಸೆಟಲ್ ಆಗ್ತಿದ್ದಾರೆ ಅಂತ ಸುದ್ದಿಗಳು ಕೂಡ ಹರಿದಾಡಿತ್ತು. ಅದೇ ಕಾರಣಕ್ಕೆ ಈಗ ಮತ್ತೊಂದು ವಿಡಿಯೋ ಈಗ ಸಿಕ್ಕಿದೆ. ಹೌದು, ಈಗ ತೆಲುಗುನಲ್ಲಿ ಅವರು ಅದ್ಭುತವಾದಂಥ ಸೀರಿಯಲ್ ಮಾಡ್ತಿದ್ದಾರೆ. ಅಲ್ಲೂ ಕೂಡ ಟಾಪ್ ಒಂದು ಸ್ಥಾನದಲ್ಲಿ ಝೀ ಝೀಯಲ್ಲಿ ಕಾಣಿಸ್ಕೊಳ್ತಿರೋಂಥ ತೆಲುಗು ಸೀರಿಯಲ್ನಲ್ಲಿ ನಾಯಕಿಯಾಗಿ ಅವರು ಈಗ ಕಾಣಿಸ್ಕೊಳ್ತಿದ್ದಾರೆ. ಆದರೆ ಕನ್ನಡದೇ ನಾಯಕನೇ ಅಲ್ಲೂ ಕೂಡ ನಾಯಕಿಯ ಜೊತೆ ಅಭಿನಯ ಮಾಡ್ತಿರೋಂಥದ್ದು. ಈ ಕನ್ನಡದಲ್ಲಿರುವಂಥ ನಟ ನಟಿ ಎಲ್ಲ ಈಗ ತೆಲುಗುನಲ್ಲಿ ಹೋಗಿ ಮಿಂಚ್ತಾ ಇರೋದು ನೀವೆಲ್ಲ ನೋಡಿದ್ದೀರಾ. ಇನ್ನು ಇದೇ ಸಂದರ್ಭದಲ್ಲಿ ಈಗ ಲಕ್ಷ್ಮಿ ಅವರು ಹೀಗಾಗಿ ಕನ್ನಡ ಸೀರಿಯಲ್ಗಳಿಂದ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಆದರೆ ತೆಲುಗು ಸೀರಿಯಲಲ್ಲಿ ಫುಲ್ ಆ್ಯಕ್ಟಿವ್ ಆಗಿದ್ದಾರೆ. ಈಗ ಅಲ್ಲಿ ಕೂಡ ಒಳ್ಳೆ ಸೀರಿಯಲ್, ಒಂದು ಲವ್ ಸ್ಟೋರಿ ಸೀರಿಯಲ್ನ ಕೊಡ್ತಾರೋ ಮೂಲಕ ಎಲ್ಲರ ಮನೆ ಮನೆ ಮಾತಾಗಿದ್ದಾರೆ ತೆಲುಗು ಇಂಡಸ್ಟ್ರೀಲಿ. ತೆಲಂಗಾಣ, ಆಂಧ್ರದಲ್ಲೆಲ್ಲ ಇವರ ಸೀರಿಯಲ್ ನೋಡೋರೇ ಇಲ್ಲ ಅನ್ನೋ ಲೆವೆಲ್ಗೆ ಅಂತದಿದೆ. ಎಲ್ಲರೂ ಕೂಡ ಸೀರಿಯಲ್ ಟೈಮಿಂಗ್ಸ್ ಬರ್ತಿದ್ದಂಗೆ ಎಲ್ಲ ಕೂತ್ಕೊಂಡು ನೋಡೋಂಥ ಸ್ಥಿತಿ ಇದಿದೆ ಕನ್ನಡದಲ್ಲಿ.